ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭಾ ಸಿದ್ದು. ಬನ್ನಿ ಕಾರ್ಯಸಿದ್ದೇಶ್ವರ ಸ್ವಾಮಿಯ ದರ್ಶನ ಮಾಡೋಣ. ಬೆಟ್ಟದ ಕೆಳಗೆ ಶ್ರೀ ವಿನಾಯಕನ ದೇವಸ್ಥಾನ ಸಿಗುತ್ತೆ. ಬೆಟ್ಟಕ್ಕೆ ಹೋಗುವ ರಸ್ತೆ ಮಾರ್ಗ ಇದು. ಇದು ಉತ್ತಮ ಪ್ರವಾಸಿ ತಾಣವಾಗಿದೆ. ಪ್ರತಿ ಭಾನುವಾರ ಹೆಚ್ಚು ಜನ ಬರ್ತಾರೆ. ಇಲ್ಲಿನ ಬೆಟ್ಟ ಬಯಲು ಪ್ರದೇಶ ತುಂಬಾನೇ ಸುಂದರವಾಗಿದೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕಾರ್ಯ ಎಂಬ ಗ್ರಾಮದ ಬೆಟ್ಟದ ಮೇಲೆ ಕಾರ್ಯಸಿದ್ದೇಶ್ವರ ಸ್ವಾಮಿ ನೆಲೆಸಿದ್ದಾರೆ. ದೇಗುಲಕ್ಕೆ ಮೆಟ್ಟಿಲುಗಳ ಮುಖಾಂತರ ನಡೆದುಕೊಂಡು ಹೋಗಬಹುದು. ಸಾವಿರದ ಎಂಟುನೂರು ವರ್ಷ ಇತಿಹಾಸವಿರುವ ಒಂಬತ್ತನೇ ಶತಮಾನದಲ್ಲಿ ಗಂಗರ ಕಾಲದಲ್ಲಿ ಕಟ್ಟಿರುವ ಪ್ರಾಚೀನ ದೇವಾಲಯ ಇದಾಗಿದೆ. ಕಾಲಭೈರವೇಶ್ವರರನ್ನೇ ಕಾರ್ಯಸಿದ್ದೇಶ್ವರ ಸ್ವಾಮಿ ಆಗಿದ್ದಾರೆ ಅಂತ ಹೇಳ್ತಾರೆ. ಗಂಗರ ಕಾಲದ ಶಿವಾಲಯಗಳು ಇಲ್ಲಿವೆ. ಶ್ರೀ ಮಾರ್ಕಂಡೇಶ್ವರ, ಶ್ರೀ ಚೋಳಪಾಂಡೇಶ್ವರ ಹಳೆಯ ದೇಗುಲಗಳನ್ನು ನೀವು ನೋಡಬಹುದು. ಉಮ್ಮತ್ತೂರು ಪಾಳೆಗಾರರ ಕಾಲದ ವಾಸ್ತುಶಿಲ್ಪಗಳನ್ನು ಇಲ್ಲಿ ಕಾಣಬಹುದು. ಸಿದ್ದೇಶ್ವರ ಸ್ವಾಮಿ ಉತ್ತರ ಪ್ರದೇಶದಿಂದ ಬಂದು ಪಶ್ಚಿಮಾಭಿಮುಖವಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ಕಾರ್ಯಸಿದ್ದೇಶ್ವರ ಸ್ವಾಮಿ ನಿಮ್ಮ ಯಾವ ಕಾರ್ಯಗಳನ್ನು ಬೇಕಾದರೂ ನಡೆಸಿಕೊಡ್ತಾರೆ. ಹಾಗಾಗಿ ಸಕಲ ಕಾರ್ಯಸಿದ್ಧಿಗೆ ಹೆಸರುವಾಸಿ. ಕಾರ್ಯಸಿದ್ದೇಶ್ವರ ಸ್ವಾಮಿಗೆ ಎಂಟು ಕೈಗಳಿವೆ. ನಾಗರ ಹಾವಿನ ಜನುವಾರ, ಕೇರೆ ಹಾವಿನ ನಡುಕಟ್ಟು, ಹೆಬ್ಬಾವನ್ನು ಸುತ್ತಿಕೊಂಡು ಮೂರು ಕಣ್ಣುಳ್ಳ ಸ್ವಾಮಿ ಜಡೆ, ಸೂರ್ಯ, ಚಂದ್ರ, ಡಮರುಗ, ಭಿಕ್ಷಾಪಾತ್ರೆ, ಆಯುಧಗಳನ್ನು ಧರಿಸಿ ತಪಸ್ಸಿಗೆ ಕುಳಿತಿದ್ದಾರೆ ಅಂತ ಹೇಳಲಾಗುತ್ತೆ. ಇಲ್ಲಿ ವರ್ಷದಲ್ಲಿ ಎರಡು ಬಾರಿ ಜಾತ್ರೆ ನಡೆಯುತ್ತೆ. ಜಾತ್ರೆ ತುಂಬಾನೇ ವಿಶೇಷವಾಗಿದೆ ಅಂತ ಹೇಳಬಹುದು. ಬೇವಿನ ಕಾಳಮ್ಮ ಅನ್ನೋರು ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ವಿಷ ಕೊಡ್ತಿದ್ರು, ಸಿದ್ದೇಶ್ವರ ಸ್ವಾಮಿಗೂ ವಿಷ ಕುಡಿಸಿದ್ರು ಅನ್ನೋ ಕಾರಣಕ್ಕೆ ಸ್ವಾಮಿ ಅವರನ್ನ ಇಲ್ಲೇ ಬಿಲ್ವಪತ್ರೆಯಿಂದ ಸಿದ್ಧಿಸಿ ಕಲ್ಲಾಗಿ ನೆಲೆಸಿಬಿಟ್ರು ಅಂತ ಹೇಳ್ತಾರೆ. ಈ ದೇಗುಲಕ್ಕೆ ಸಂಜೆ ಆರು ಗಂಟೆ ನಂತರ ಇದ್ರೆ ಕಲ್ಲಾಗಿ ಬಿಡ್ತಾರೆ. ಯಾರೋ ಹೆಂಗಸು ರಾತ್ರಿ ವೇಳೆ ಇಲ್ಲೇ ಉಳಿದುಕೊಂಡಿದ್ದು ಸಿದ್ದೇಶ್ವರ ಸ್ವಾಮಿ ಶಾಪದಿಂದ ಅವರು ಕಲ್ಲಾಗಿದ್ದಾರೆ ಅನ್ನೋ ಉದಾಹರಣೆ ಕೂಡ ಇದೆ. ಕಾರ್ಯಸಿದ್ದೇಶ್ವರ ಸ್ವಾಮಿ ಮಜ್ಜನಕ್ಕಾಗಿ ಸುತ್ತೂರು ಹೊಳೆಯಿಂದ ಪ್ರತಿ ಭಾನುವಾರ ನೀರು ತರಲಾಗುತ್ತೆ. ಈ ದೇಗುಲದಲ್ಲಿ ತೊಟ್ಟಿಲು ಶಾಸ್ತ್ರ, ಹುಟ್ಟುಹಬ್ಬ, ಮನೆ ದೇವರ ಪೂಜೆ, ಪರ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.